ಅಪರ್ಣ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ ಕೆಲವು ದಿನಗಳು ಕಳೆದಿದೆ. ಅಪರ್ಣ ಅವರು ಎರಡನೇ ಮದುವೆಯಾಗಿದ್ದು ಮೂವತ್ತೊಂಬತ್ತನೇ ವಯಸ್ಸಿಗೆ. ಅದು ಒಳ್ಳೆ ಕೆಲ್ಸನೇ ಅಂತ ಹೇಳ್ಬೋದು. ಯಾಕೆಂದ್ರೆ ಮೊದಲ ಪತಿಯ ಜೊತೆ ಸಾಕಷ್ಟು ಕಷ್ಟವನ್ನ ಅನುಭವಿಸಿದ್ರು. ಹೀಗಾಗಿ ಅಲ್ಲಿಂದ ದಾಂಪತ್ಯಕ್ಕೆ ಗುಡ್ ಬೈ ಹೇಳಿ ಹೊಸದಾಗಿ ಮದುವೆನಾಗ್ತಾರೆ. ಆ ಬಳಿಕ ಅವರ ಒಂದು ಜೀವನದಲ್ಲಿ ಎಲ್ಲವೂ ಕೂಡ ಸಿಗುತ್ತೆ. ಒಳ್ಳೆ ಪತಿ ಜೊತೆಗೆ ಸುತ್ತಾಟ, ಒಳ್ಳೆ ಕೆಲಸ, ಬೇಕಾದಷ್ಟು ಕೈ ತುಂಬಾ ಕೆಲಸಗಳು ಸಿಕ್ತು. ಜೊತೆಗೆ ಇವರಿಗೆ ಮತ್ತೆ ನಾಗರಾಜ್ ಅಂತ ಅವರ ಎರಡನೇ ಪತಿಯಾಗಿದ್ದಂತವ್ರು, ಅವರು ವಾಸ್ತುಶಿಲ್ಪಿ ಮತ್ತೆ ಬರಹಗಾರರು. ಸಾಹಿತ್ಯದ ಮೇಲೆ ತುಂಬಾನೇ ಒಲವು ಮೂಡಿತು. ಪುಸ್ತಕಗಳನ್ನ ಓದುವುದನ್ನ ರೂಢಿಸಿಕೊಳ್ತಾರೆ, ಹೊಸದಾಗಿ ಒಂದು ಜೀವನವನ್ನ ರೂಪಿಸಿಕೊಳ್ತಾರೆ. ಜೊತೆಗೆ ಸುತ್ತಾಟ ಆಗಿರ್ಬೋದು, ನಾನಾ ರೀತಿಯ ದೇವಸ್ಥಾನಗಳು, ನಾನಾ ರೀತಿಯ ಜಾಗ, ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡ್ತಾರೆ ಜೀವನದಲ್ಲಿ. ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಮಾಡುತ್ತಾ ನಿರಂತರವಾಗಿ ಸಾಗುತ್ತಾರೆ. ಸರ್ಕಾರಿ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಅವರು ಮಾಡುವಂತ ನಿರೂಪಣೆ ಆಗಿರ್ಬೋದು, ಎಲ್ಲವೂ ಕೂಡ ಅದನ್ನ ಮರೆಯೋಕ್ಕಂತೂ ಸಾಧ್ಯ ಇಲ್ಲ. ಜೊತೆಗೆ ಮೆಟ್ರೋದಲ್ಲಿ ಅವರ ಒಂದು ಧ್ವನಿ ಶಾಶ್ವತವಾಗಿ ಇರುತ್ತೆ. ಇನ್ನ ನಿರೂಪಕಿ ಅನುಶ್ರೀ ಅವರ ಇನ್ನ ನಿರೂಪಕಿ ಅಪರ್ಣ ಇನ್ನ ನಿರೂಪಕಿ ಮತ್ತು ನಟಿಯಾಗಿದ್ದಂತ ಅಪರ್ಣ ಅವರ ಕೊನೆಯ ಚಿತ್ರ ರಿಲೀಸ್ ಆಗಬೇಕಿದೆ. ಅದರ ಹೆಸರು ಗ್ರಾಮಾಯಣ ಅಂತ. ಎಸವುದು ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅವರ ಸಿನಿಮಾ ಗ್ರಾಮಾಯಣ. ಇನ್ನೇನು ಸದ್ಯಕ್ಕೆ ಸಿನಿಮಾ ಶೂಟಿಂಗ್ ಮುಕ್ತಾಯವಾಗಿದೆ. ಇದರಲ್ಲಿ ವಿನಯ್ ರಾಜ್ಕುಮಾರ್ಗೆ ತಾಯಿಯ ಪಾತ್ರವನ್ನ ನಿಭಾಯಿಸಿದ್ದಾರೆ ಅಪರ್ಣ ಅವರು. ನಿಜಕ್ಕೂ ಎಂತ ಸೂಪರ್ ಅಲ್ವಾ, ಅದೃಷ್ಟಶಾಲಿ ಅಂತವರೇ ಒಂದು ವಿನಯ್ ರಾಜ್ಕುಮಾರ್. ಅಂತಿಮ ದರ್ಶನದಲ್ಲಿ ವಿನಯ್ ಅವರು ಕೂಡ ಭಾಗಿಯಾಗಿರ್ತಾರೆ. ನಂತರ ಒಂದು ವಿಚಾರವನ್ನ ಶೇರ್ ಮಾಡ್ಕೋತಾರೆ. ನನಗೆ ಅಮ್ಮನಾಗಿ ನಟಿಸಿದ್ರು, ತುಂಬಾನೇ ಅದ್ಭುತವಾದಂತ ನಟಿ, ಅವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರುವುದಕ್ಕೆ ನನಗೆ ತುಂಬಾನೇ ಖುಷಿ ಇದೆ ಅಂತ ಸಂತಾಪ ಸೂಚಿಸಿದ್ದರು. ಬಹಳಷ್ಟು ನೆನಪನ್ನ ಮಾಡ್ಕೋತಾ ಇದ್ದಾರೆ ಈಗ ಪತಿ ನಾಗರಾಜ್ ಅವರು. ಒಂಟಿತನ ಕಾಡುತ್ತಿದೆ ಅವರಿಗೆ ಮನೆಯಲ್ಲಿ. ಇನ್ನ ಒಂದು ಪುಣ್ಯ ಸ್ಮರಣೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಈಗ ಒಂದು ಹನ್ನೆರಡನೇ ದಿನದ ಒಂದು ಕಾರ್ಯ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೆರವೇರಿಸುತ್ತಾರೆ ನಾಗರಾಜ್ ಅವರು. ತುಂಬಾನೇ ಅತ್ಯುತ್ತಮವಾದಂತಹ ಕುಟುಂಬ. ಜೊತೆಗೆ ಸಾಕಷ್ಟು ಜನರಿಗೆ ಅಪರ್ಣ ಅವರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ನಿಮ್ಗೂ ಕೂಡ ಅಪರ್ಣ ಇಷ್ಟನಾ? ಜೊತೆಗೆ ಅಪರ್ಣ ಅವರ ಕೊನೆಯ ಸಿನಿಮಾವನ್ನ ನೋಡೋದನ್ನ ಮರಿಬೇಡಿ. ಗ್ರಾಮಾಯಣ ಅಂತ ಇನ್ನ ಸದ್ಯಕ್ಕೆ ರಿಲೀಸ್ ಡೇಟ್ ಕನ್ಫರ್ಮ್ ಆಗಿಲ್ಲ. ಆದಷ್ಟು ಬೇಗ ಈ ವರ್ಷದಲ್ಲೇ ಸಿನಿಮಾವು ಕೂಡ ರಿಲೀಸ್ ಆಗುತ್ತೆ.